ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ಖಜಾನೆ ತುಂಬಿದೆ ಅಂತ ಹೇಳ್ತೀರಾ, ಆದ್ರೆ ಅಭಿವೃದ್ಧಿಗೆ ಹಣ ಯಾಕಿಲ್ಲ? 8 ತಿಂಗಳ ಸಾಧನೆ 90 ಮಂದಿಗೆ ಕ್ಯಾಬಿನೆಟ್ ಕೊಟ್ಟಿದ್ದು. ದೇಶದ ಇತಿಹಾಸದಲ್ಲಿ ಯಾವ ಸರ್ಕಾರವೂ ಕೂಡ ಇಂಥದ್ದನ್ನ ಮಾಡಿಲ್ಲ. ರಾಜ್ಯದ ಇತಿಹಾಸದಲ್ಲಿ 70ರಿಂದ 75 ಶಾಸಕರಿಗೆ ಸಂಪುಟ ದರ್ಜೆ ನೀಡಿಲ್ಲ. ವಸೂಲಿಗೂ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದೀರಾ? ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ಬರಗಾಲದ ಹೊತ್ತಲ್ಲಿ ಸರ್ಕಾರದ ದುಡ್ಡು ವ್ಯರ್ಥ ಮಾಡೋದು ಸರಿನಾ ಪ್ರಶ್ನೆ ಮಾಡಿದ್ದಾರೆ ಕುಮಾರಸ್ವಾಮಿ.
ದೇಶ ವಿದೇಶದಲ್ಲಿ ಈ ಗ್ಯಾರಂಟಿ ಕಾರ್ಯಕ್ರಮಗಳ ಬಗ್ಗೆ ರಿಸರ್ಚ್ ನಡೀತಾ ಇದೆ ಅಂತ ಈಗ ಅಧ್ಯಯನಕ್ಕೆ ಇಟ್ಕೊಂಡವರಂತೆ, ಅಧ್ಯಯನ ಮಾಡ್ತಾವ್ರಂತೆ ಈ ಗ್ಯಾರಂಟಿ ಕಾರ್ಯಕ್ರಮಗಳನ್ನ.
ಆರ್ಡರ್ ಮಾಡಲಿಕ್ಕೆ.
ಈ ಅಧ್ಯಯನ ವಿದೇಶದವ್ರು ಮಾಡಬೇಕಾಗಿಲ್ಲ, ದೇಶ ವಿದೇಶದವರು. ಮೊನ್ನೆ ಯಾವುದೋ ಪತ್ರಿಕೆಲ್ಲ ಬರ್ದಿರಿ, ಇವತ್ತು ವಾಚಕರವಾಣಿಲಿ ಇವತ್ತು ಸಹ ಯಾರಪ್ಪ ನಾಗರಿಕರು ಬರೆದಿದ್ದಾರೆ. ಅದು ಬೆಳಗಾವಿಯ ಹುಬ್ಬಳ್ಳಿ ಹಾವೇರಿ ಭಾಗದಲ್ಲಿ ಇರಬೇಕಿರೋ ತಾಯಿ ಮಗ ಕೆಲಸ ಹುಡ್ಕೊಂಡು ಹೋಗಿ ಅದೆಲ್ಲ ಅಲ್ಲೆಲ್ಲ ಅಳ್ಳಾವರ ರೈಲ್ವೆ ಸ್ಟೇಷನ್ನಲ್ಲಿ ಟಿಕೆಟ್ ತಗೊಂಡಿಲ್ಲ ಅಂತೇಳಿ ಆ ಟಿಟಿಗೆ ಇಳಿಸ್ದ. 3 ದಿವಸ ಊಟ ಇಲ್ಲದೆ ಇದೆ ಅಂತದೋ ಇವರು ಹಸಿದ ಹೊಟ್ಟೆಗೆ ಅನ್ನ ಕೊಡ್ತೀವಿ ಅಂತಾರೆ, ಕೊಡ್ತಾ ಇದೀವಿ ಅಂತಾರೆ. ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಕೊಡ್ತಾ ಇದೀವಿ ಅಂತಾರೆ. ಗ್ಯಾರಂಟಿ ಇದೇ ಅಲ್ವಾ ಗ್ಯಾರಂಟಿ ಅವ್ರು ಹೇಳ್ಕೊಂಬಂದಿರೋದು ಈ ಪುಸ್ತಕದಲ್ಲಿ. ಆ ತಾಯಿ ಬದುಕಲಿಕ್ಕೆ, ಆ ತಾಯಿಗೆ ಒಂದು ಜೀವ ಕೊಡ್ಲಿಕ್ಕೆ ಆ ಹುಡುಗ ಕೆಲಸ ಹುಡ್ಕೊಂಡು ಕೆಲಸ ಸಿಗದೆ 3 ದಿವಸ ಊಟ ಇಲ್ಲದೆ ಅಲ್ಲೆಲ್ಲ ಹೋಗಿ ನೇಣು ಹಾಕೊಂಡು ಮರಕ್ಕೆ ತಾಯಿಗೆ ಊಟ ತಗೊಂಬರ್ತೀನಿ ಅಂತ ಹೋಗಿ ನೇಣು ಹಾಕಿ ಸತ್ತೋದಂತ ಒಂದು ಘಟನೆ ಈ ಸರ್ಕಾರ ಬಂದ ಮೇಲೆ ಈ ಗ್ಯಾರಂಟಿ ಕಾರ್ಯಕ್ರಮಗಳು ಅಧ್ಯಯನ ಮಾಡ್ತಾ ಇದ್ದಾರೆ ಅಂತ ಏನು ಹೇಳ್ಕೊಂಡಿದ್ದಾರೆ. ಇಲ್ಲಿ ಪರಿಸ್ಥಿತಿ ಈ ಪರಿಸ್ಥಿತಿಲಿ ಇಟ್ಕೊಂಡಿದ್ದಾರೆ. ಇದು ಇವ್ರ ಗ್ಯಾರಂಟಿ ಕಾರ್ಯಕ್ರಮಗಳ ದೇಶದ ಜನತೆಯ ಭದ್ರತೆ ನೀಡ್ತಾ ಇರತಕ್ಕಂಥ ರಾಜ್ಯದಲ್ಲಿ ನಾಗರಿಕರಿಗೆ. ಕೇಂದ್ರ ಸರ್ಕಾರದಿಂದ ಹಣ ಎಷ್ಟು ಬಂತು ಬಿಡ್ತು ಅದಾದ್ಮೇಲೆ ಚರ್ಚೆ ಮಾಡೋಣ. ಇವರೇ ಇಲ್ಲಿ ಹೇಳೋರಲ್ಲ ಸರ್ಕಾರದ ಖಜಾನೆ ಭದ್ರವಾಗಿದೆ ಅಂತ ಹೇಳಿ, ಸಂಪದ್ಭರಿತವಾಗಿದೆ ಅಂತ ಇವರೇ ಹೇಳೋರೆ, ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದೆ ಅಂತ ಹೇಳೋರೆ. ಆರ್ಥಿಕ ಪರಿಸ್ಥಿತಿ ಕರ್ನಾಟಕ ರಾಜ್ಯ ಸರ್ಕಾರದ ಸುಭದ್ರತೆ ಇದ್ದಾಗ ಕೇಂದ್ರ ಸರ್ಕಾರ ಕೊಡೋದು ಬಿಡೋದು ಆಮೇಲೆ ಚರ್ಚೆ ಮಾಡೋಣ, ಕೊಟ್ಟರು ಬಿಟ್ರು ಅವೆಲ್ಲ. ಈಗ ನಿಮ್ಮ ಆರ್ಥಿಕ ಸುಭದ್ರತೆ ಇಲ್ಲಿದ್ದಾಗ ನೀವು ಕೊಟ್ಟಿರೋ ಕಾರ್ಯಕ್ರಮ ಏನು? ನೀವು ಕೊಟ್ಟಿದ್ದ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಬಹುಶಃ ಈ ಬಾರಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ 90-95 ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳು ಕೊಟ್ಟಿದ್ದೀರಿ. 75-76 ಜನಕ್ಕೆ ಶಾಸಕರಿಗೆ ಕ್ಯಾಬಿನೆಟ್ ದರ್ಜೆಯ ಹುದ್ದೆ 75, 70 ದೇಶದ ರಾಜ್ಯದ ಇತಿಹಾಸದಲ್ಲೇ ಈ ರೀತಿಯ ಒಂದು ಹುದ್ದೆಗಳನ್ನು ಸೃಷ್ಟಿ ಮಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ, ಉಪಮುಖ್ಯಮಂತ್ರಿಗಳ ಕಚೇರಿ ಒಳಗೆ, ಅದೆಂತ ಉಪಮುಖ್ಯಮಂತ್ರಿ ನೋಡಕ್ಕೆ, ಆರೋಗ್ಯ ಪರಿಶೀಲನೆ ಮಾಡಕ್ಕೆ ಒಬ್ಬ ಕ್ಯಾಬಿನೆಟ್ ರ್ಯಾಂಕು ಡಾಕ್ಟ್ರು, ಸಲಹೆ ಕೊಡಕ್ಕೆ ಒಬ್ಬ ಕ್ಯಾಬಿನೆಟ್ ರ್ಯಾಂಕು,
ಆ ವಿರೋಧ ಪಕ್ಷ
ವಸೂಲಿ ಮಾಡೋದ್ ಹೆಂಗೆ ಅಂತ ಅಡ್ವೈಸ್ ಮಾಡಕ್ಕೆ ಒಂದು ಕ್ಯಾಬಿನೆಟ್ ರ್ಯಾಂಕು. ಇತಿಹಾಸ ಇದು.
ನಾನು ಕ್ಯಾಬಿನೆಟ್ ದರ್ಜೆ ಕೊಟ್ಟಾಗ ಯಡಿಯೂರಪ್ಪ ವಿಧಾನಸಭೆ ಗಲಾಟೆ ಮಾಡಿ
ಓ, ನೀವು ಹೌಸಿಂಗ್ ಬೋರ್ಡ್ ಚೇರ್ಮನ್ ಆದಾಗ
ಹೌಸಿಂಗ್ ಬೋರ್ಡ್ ಚೇರ್ಮನ್ ಆದಾಗ ಕೊಡಕ್ ಕೂಡು ಕ್ಯಾಬಿನೆಟ್ ದರ್ಜೆ ಸಂವಿಧಾನ ಬಾಹಿರ ಅಂತ ಅವರೇ ಹೇಳಿದ್ದಾರೆ.
ಆಮೇಲೆ ಎಲ್ಲಾದ್ರೂ KSFCಗೆ, ಕರ್ನಾಟಕ ಸ್ಟೇಟ್ ಫೈನಾನ್ಸ್ ಕಾರ್ಪೊರೇಷನ್ಗೆ ಚೇರ್ಮನ್ ಮಾಡೋದುಂಟ ಶಾಸಕರನ್ನ KSFCಗೆ? ಇದು ನಿಮ್ ಸಾಧನೆ. ಅವು ಹೇಳ್ಕೊಳ್ಳೋದು ಬಿಟ್ಟುಬಿಟ್ಟು ಇದು ಎಂಥದ್ದು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರೆ ಆಯ್ತದ? ಇಂಥ ಪರಿಸ್ಥಿತಿನಲ್ಲೂ ಈ ಬರಗಾಲ ಇದೆ ಅಂತೀರಿ, 35,000 ಕೋಟಿ ರೈತರು ಬೆಳೆದಿರೋ ಬೆಳೆ ನಷ್ಟ ಅಂತೀರಿ, 95, 96 ಜನಕ್ಕೂ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಸರ್ಕಾರ ದುಡ್ಡಿನಲ್ಲಿ ಇವರಿಗೆಲ್ಲ ಎಲ್ಲ ರೀತಿ ಸವಲತ್ತು ಕೊಟ್ರಲ್ಲ, ರೈತನಿಗೆ ಏನ್ ಕೊಡ್ತಾ ಇದ್ದೀರಿ? ಏನೋ 33 ಲಕ್ಷ ಜನ ಕೊಟ್ಟಿದ್ದೀರಂತಲ್ಲಪ್ಪ. 33 ಲಕ್ಷ ಜನ ರೈತರಿಗೆ 2-2 ಸಾವಿರ ರೈತನಿಗೆ ಬೆಳೆ ನಷ್ಟ ಆಗಿರೋದಕ್ಕೆ. ಇಲ್ಲಿ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದೀರಲ್ಲ ಅವರಿಗೆ ತಿಂಗಳಿಗೆ 2-2 ಲಕ್ಷ ಖರ್ಚು ವೆಚ್ಚಕ್ಕೆ. ಇದು ಈ ಸರ್ಕಾರ ಸಾಧನೆ. ಸರ್ಕಾರ ಬಂದ ಮೇಲೆ ಎಷ್ಟು ಜಾತಿಯ ಸಮಾವೇಶಗಳನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಅದೊಂದು ದಾಖಲೆ ತೆಗೆಯೋಣಂತೆ. ಎಷ್ಟು ಧರ್ಮದ ಎಷ್ಟು ಜಾತಿಯ ಸಮಾವೇಶಗಳು ಈ ಕಳೆದ 8 ತಿಂಗಳ ಮಾಡವ್ರೆ, ಅದು ಸ್ವಲ್ಪ ತೆಗೆದೊಂದ್ಸಲ ನೋಡೋದಂತೆ. ಇದರಲ್ಲಿ ಎದ್ದು ಪ್ರತಿನಿತ್ಯ ಹೇಳ್ತಾರಲ್ಲ, ಕಾಂತರಾಜು ವರದಿ, ಕಾಂತರಾಜು ವರದಿ, ಕಾಂತರಾಜು ವರದಿ, ಕಾಂತರಾಜು ವರದಿ, ಸದ್ಯ ಇಲ್ಲ ಇದರಲ್ಲಿ. ಜನಗಣತಿ ವರದಿ, ಜನಗಣತಿ ವರದಿ ಏನೂ ಇಲ್ಲ ಇದರಲ್ಲಿ. 8 ತಿಂಗಳ 9 ತಿಂಗಳಾಯ್ತು. ಕುಮಾರಸ್ವಾಮಿ ಬಂದು ಕಾಂತರಾಜು ವರದಿ ಅಕ್ಸೆಪ್ಟ್ ಮಾಡಲಿಲ್ಲ, ಸಿದ್ಧಾಗೋಗಿತ್ತೆಲ್ಲ. ಜಯಪ್ರಕಾಶ್ ಹೆಗ್ಡೆ ಇನ್ನೇನು ಬರೆಸ್ತಾ ಇದ್ದೀರಿ? ಯಾಕೆ ಇಲ್ಲಿ ಕಾಂತರಾಜು ವರದಿ ಸದ್ಯ ಗೊತ್ತಲೇ ಇಲ್ವಲ್ಲ? ಇಲ್ಲೆಲ್ಲ ಹೋಗಿ ವೀರಾವೇಶದ ಭಾಷಣ ಮಾಡಿದ್ರಲ್ಲ ಚಿತ್ರದುರ್ಗದಲ್ಲಿ, ಅಕ್ಸೆಪ್ಟ್ ಮಾಡೇ ಮಾಡ್ತೀನಿ ಕಾಂತರಾಜು ವರದಿನ, ಒಂದ್ ಹೆಸರೇ ಇಲ್ಲ ಇದರಲ್ಲಿ. ಇದು ಇವೆಲ್ಲ ಜೀವಂತ ಇರಬೇಕು ಪಾರ್ಲಿಮೆಂಟ್ ಚುನಾವಣೆಯವರಿಗೆ, ಈ ಸಬ್ಜೆಕ್ಟ್ಗಳು, ರಾಜಕೀಯ ಸಬ್ಜೆಕ್ಟ್ಗಳವರಿಗೆ. ಅದಷ್ಟೇ, ಇನ್ನೇನಿದೆ?